ನಿವೇಶನ ರಹಿತರಿಗೆ ನಿವೇಶನ ಹಕ್ಕುಪತ್ರ ಕೊಡ್ತಕ್ಕಂಥದ್ದು, ಮತ್ತೊಂದು ಮನೆ ಮನೆಗೆ ನೀರು ಕೊಡ್ತಕ್ಕಂಥ ಕಾರ್ಯಕ್ರಮ ಜಲ್ ಜೀವನ್ ಮಿಷನ್ ಅಂತ ಹೇಳಿ ಕೇಂದ್ರ ಸರ್ಕಾರದ ನಲವತ್ತೈದು ಪರ್ಸೆಂಟು ಅನುದಾನ, ರಾಜ್ಯ ಸರ್ಕಾರದ ನಲವತ್ತೈದು ಪರ್ಸೆಂಟ್ ಅನುದಾನದ ಜೊತೆಗೆ ಸಾರ್ವಜನಿಕರ ವಂತಿಕೆ ಹತ್ತು ಪರ್ಸೆಂಟ್ ಕೊಡ್ತಕ್ಕಂಥದ್ದು ಈ ಯೋಜನೆಯಲ್ಲಿತ್ತು. ಅದನ್ನು ಕೂಡ ಇವತ್ತು ನಮ್ಮ ಸರ್ಕಾರ ಹತ್ತು ಪರ್ಸೆಂಟ್ ಕೂಡ ಸರ್ಕಾರನೇ ಭರಿಸತ್ತೆ ಅಂತ ಹೇಳಿ ಇವತ್ತು ಒಟ್ಟು ಸರ್ಕಾರದ ಕಡೆಯಿಂದ, ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಐವತ್ತೈದು ಪರ್ಸೆಂಟ್ ಇದಕ್ಕೆ ಈ ಕಾರ್ಯಕ್ರಮಕ್ಕೆ, ಈ ಯೋಜನೆಗೆ ವಿನಿಯೋಗಿಸಲಾಗ್ತಾ ಇದೆ. ಅದರಿಂದ ಈ ಒಂದು ಕಾರ್ಯಕ್ರಮಗಳನ್ನ ಈಗ ಇಲ್ಲಿ ಶಿಡ್ಲಘಟ್ಟ ತಾಲೂಕಿನ ವ್ಯಾಪ್ತಿಯಲ್ಲಿ ಸುಮಾರು ಅರವತ್ತೊಂಬತ್ತು ಗ್ರಾಮಗಳನ್ನ ಈಗಾಗಲೇ ಇವತ್ತು ಈ ವಿನಂತಿಸ್ಕೊಂಡಿದ್ವಿ, ಬರ್ತೀನಿ ಅಂತ ಹೇಳಿದ್ರು.
ಮುಂದೆ ಹೋಗು.
ಅವರು ಬೇರೆ ತುರ್ತಾಗಿ ಬೇರೆ ಕಾರ್ಯಕ್ರಮ ಮಾಲೂರಲ್ಲಿದೆ ಅಂತ ಹೇಳಿ ಅಲ್ಲಿಗೆ ಹೋಗಿದ್ದಾರೆ.
ಹೋದ್ರು ನೀನ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಲೇ.
ಆ ಕಾರಣದಿಂದ ಅವರು ಇವತ್ತು ಈ ವೇದಿಕೆಯಲ್ಲಿ ಉಪಸ್ಥಿತರಿಲ್ಲ ಅಂತ ಹೇಳ್ತಾ, ಇನ್ನು ಉಳಿದಾಗೆ ಚಿಕ್ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಚಿಲ್ಕಲ್ನೇರ್ಪು ಹೋಬಳಿ, ಬಹಳ ವರ್ಷಗಳಿಂದ ಚಿಲ್ಕಲ್ನೇರ್ಪು ಹೋಬಳಿ ಇತ್ತು. ಈಗ ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಚೇಳೂರು ತಾಲೂಕು ಘೋಷಣೆ ಆದಮೇಲೆ ಚಿಲ್ಕಲ್ನೇರ್ಪು ಹೋಬಳಿ ಆರು ಪಂಚಾಯಿತಿಗಳಲ್ಲಿ ಮೂರು ಪಂಚಾಯಿತಿ ಚೇಳೂರು ತಾಲೂಕು ಹೋಗಿದೆ, ಮೂರು ಪಂಚಾಯಿತಿ ಚಿಂತಾಮಣಿ ತಾಲೂಕಿನಲ್ಲೇ ಉಳ್ಕೊಳ್ತಕ್ಕಂಥ ಕೆಲಸ ಆಗಿ ಹಲವಾರು ದಶಕಗಳಿಂದ ಚಿಲ್ಕಲ್ನೇರ್ಪು ಹೋಬಳಿ ಇರ್ತಕ್ಕಂಥದ್ದು. ಇನ್ನು ಬಹುಶಃ ಕೆಲವೇ ದಿನ ತಿಂಗಳಲ್ಲಿ ಚಿಲ್ಕಲ್ನೇರ್ಪು ಹೋಬಳಿ ಅಸ್ತಿತ್ವ ಕಳ್ಕೊಳ್ತಕ್ಕಂಥದ್ದು ಆಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಲ್ಲಿ ಸುಮಾರು ಐವತ್ತೇಳ ಇಲ್ಲ ಅಲ್ಲಿ ಸುಮಾರು ಅರವತ್ನಾಲ್ಕು ಈ ಅರವತ್ನಾಲ್ಕು ಹಳ್ಳಿಗಳ ಒಂದು ಪ್ರತಿಯೊಂದು ಮನೆಗೆ ನೀರು ಕೊಡ್ತಕ್ಕಂಥ ಕಾರ್ಯಕ್ರಮ. ಅಂದರೆ ಪ್ರತಿಯೊಂದು ಮನೆಗೂ ಹೊಸದಾಗಿ ಪೈಪ್ಗಳನ್ನು ಅಳವಡಿಸಿ ಮತ್ತು ಎಲ್ಲೆಲ್ಲಿ ಗ್ರಾಮಗಳಲ್ಲಿ ಮೇಲ್ಮಟ್ಟದ ಅಥವಾ ನೆಲಮಟ್ಟದ ಟ್ಯಾಂಕ್ ಅವಶ್ಯಕತೆ ಇದ್ದರೆ ಅದನ್ನು ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದು. ಹಾಗೇನಾದರೂ ನೀರಿನ ಮೂಲ ಅಂದರೆ ಬೋರ್ವೆಲ್ಲಲ್ಲಿ ಈಗ ಇರ್ತಕ್ಕಂಥ ಬೋರ್ವೆಲ್ಲಲ್ಲಿ ನೀರಿನ ಕೊರತೆ ಆದಂಥ ಸಂದರ್ಭದಲ್ಲಿ ಹೊಸದಾಗಿ ಬೋರ್ವೆಲ್ ಕೊರಿತಕ್ಕಂಥದ್ದು ಕೂಡ ಈ ಯೋಜನೆಯಲ್ಲಿ ಸೇರಿದೆ. ಕಳೆದ ಎರಡು ವರ್ಷಗಳಿಂದ ಇದು ಅನುಷ್ಠಾನ ಆಗಬೇಕಾಗಿತ್ತು. ಆದರೆ ಕಾರಣಾಂತರ ಕಾರಣಾಂತರ ಅನ್ನೋದಕ್ಕಿಂತ ನಾನಾ ಕಾರಣಗಳಿಂದ ಈ ಒಂದು ಯೋಜನೆಗೆ ವೇಗ ಸಿಕ್ಕಿರಲಿಲ್ಲ. ನಾವು ಸರ್ಕಾರ ನೂತನವಾಗಿ ಸ್ಥಾಪನೆ ಆದ ಮೇಲೆ ಏನಿದ್ರ ವಿಚಾರ ಅಂತ ತಿಳ್ಕೊಂಡಾಗ ಒಟ್ಟು ಸಾವಿರದ ಆರುನೂರ ಎಂಟುನೂರು ತಾಲೂಕು ಡಿಸ್ಟ್ರಿಕ್ಟಲ್ಲಿ ಚಂದ್ರಶೇಖರ್ ಒಟ್ಟು ಎಷ್ಟು ಡಿಸ್ಟ್ರಿಕ್ಟಲ್ಲಿ ಸಾವಿರದ ಆರುನೂರು ಗ್ರಾಮಗಳು ಜಿಲ್ಲೆಯಲ್ಲಿ ಈ ಒಂದು ಯೋಜನೆಗೆ ಒಳಪಡಬೇಕಾಗಿತ್ತು. ಆದರೆ ಜೂನ್ ತಿಂಗಳು ನಮ್ಮ ಹೊಸ ಸರ್ಕಾರ ಸ್ಥಾಪನೆ ಆಗುವಂಥ ಸಂದರ್ಭಕ್ಕೆ ಕೇವಲ ಕೇವಲ ಆರುನೂರು ಗ್ರಾಮಗಳಿಗೆ ಮಾತ್ರ ಟೆಂಡರ್ ಪ್ರಕ್ರಿಯೆಗಳಾಗಿ ಕಾಮಗಾರಿ ಅಲ್ಲಲ್ಲಿ ಸ್ವಲ್ಪ ಪ್ರಾರಂಭ ಆಗಿತ್ತು. ಇನ್ನು ಕೆಲವರಿಗೆ ಕಾರ್ಯಾದೇಶ ಕೊಡದೇ ಇರ್ತಕ್ಕಂಥದ್ದನ್ನ ಗಮನಿಸಿದ್ವಿ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಬಹಳ ವರ್ಷಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ, ಈ ಬಯಲುಸೀಮೆಯ ನಮ್ಮ ಭಾಗದಲ್ಲಿ ಶಾಶ್ವತ ನೀರಾವರಿ ಬರಬೇಕು, ನಾವು ಶುದ್ಧ ಕುಡಿಯೋ ನೀರು ನಮಗೆ ನಿರಂತರವಾಗಿ ಲಭಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಹಲವಾರು ಹೋರಾಟಗಳನ್ನ ನಾವು ನೀವು ಎಲ್ಲರೂ ಸೇರಿ ಹಮ್ಮಿಕೊಂಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಆ ಒಂದು ವಿಚಾರವಾಗಿ ಹಿಂದಿನ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಹದಿಮೂರು ಸಾವಿರ ಕೋಟಿಗೆ ಎತ್ತಿನ ಹೊಳೆ ಯೋಜನೆಯನ್ನ ಪ್ರಾರಂಭ ಮಾಡ್ತಕ್ಕಂಥದ್ದಾಯ್ತು. ಅದಕ್ಕೆ ಪ್ರಾರಂಭ ಅದಕ್ಕೆ ರೂಪುರೇಷೆಗಳನ್ನ ಮಾಡಿದಂಥವ್ರು ಸನ್ಮಾನ್ಯ ಸದಾನಂದ ಗೌಡರು. ಹಿಂದೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಶಾಸಕರಾಗಿದ್ದಂಥ ಕಾಲದಲ್ಲಿ ಎತ್ತಿನ ಹೊಳೆ ಯೋಜನೆಯನ್ನ ರೂಪಿಸಿದ್ರು. ಆದ್ರೆ ಅದನ್ನ ಶಂಕುಸ್ಥಾಪನೆ ಮಾಡಿ ವಿದ್ಯುಕ್ತವಾಗಿ ಅದನ್ನ ಚಾಲನೆ ಕೊಟ್ಟಂತವರು ಸನ್ಮಾನ್ಯ ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿಗಳು. ಪರಿಷ್ಕರಣೆ ಆಗಿ ಸುಮಾರು ವರ್ಷಗಳಿಂದ ನಾನಾ ರೀತಿ ಕಾನೂನು ಮತ್ತು ಬೇರೆ ಬೇರೆ ರೀತಿಯಾದಂತಹ ತೊಡಕುಗಳಿಗೆ ಸಿಕ್ಕಾಕೊಂಡು ಈಗ ಇಪ್ಪತ್ತ್ ಮೂರು ಸಾವಿರ ಕೋಟಿವರೆಗೂ ಇವತ್ತು ಅದು ಯೋಜನೆ ಬೆಳೆದೋಗಿದೆ. ಈಗಾಗಲೇ ಪೈಪ್ಲೈನ್ ಅಳವಡಿಸ್ತಕ್ಕಂಥ ಕಾಮಗಾರಿಗಳು ಇವೆಲ್ಲ ಆಗಿದೆ. ಈಗ ಟ್ರಯಲ್ ಟೆಸ್ಟಿಂಗ್ ಕೂಡ ಮೊನ್ನೆ ಪ್ರಾಯೋಗಿಕವಾಗಿ ಒಂದು ನೀರನ್ನು ಎತ್ತತಕ್ಕಂಥ ಪ್ರಯತ್ನ ಆಯಿತು. ಆದರೆ ಈ ವರ್ಷ ತೀವ್ರವಾದಂಥ ಬರಗಾಲಕ್ಕೆ ನಾವೆಲ್ಲರೂ ತುತ್ತಾಗಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಮುಂದೆ ಯಾವ್ಯಾವ ತಾಲೂಕಿಗೆ ಎಲ್ಲಿಂದ ನೀರು ತರಬೇಕು, ಎಲ್ಲೆಲ್ಲಿ ಅದನ್ನು ಶೇಖರಣೆ ಮಾಡಬೇಕು ಅಂತಕ್ಕಂಥದ್ದು ಈ ಪ್ರಯತ್ನಗಳಾಗ್ತಾ ಇದೆ. ಆದರೆ ಮುಖ್ಯವಾಗಿ ನೀರು ಬಂದ ಮೇಲೆ ಪ್ರತಿಯೊಂದು ಮನೆಗೂ ಆ ನೀರು ಕೊಡ್ತಕ್ಕಂಥದ್ದಕ್ಕೆ ಒಂದು ಯೋಜನೆ ಆಗ್ಬೇಕಾಗತ್ತೆ. ಬಹುಶಃ ಇವತ್ತು ಜಲ್ ಜೀವನ್ ಮಿಷನ್ ಒಂದು ಹಂತದಲ್ಲೇ ಇವತ್ತು ಆ ಒಂದು ಸಮಸ್ಯೆಯನ್ನ ನೀಗಿಸ್ತಕ್ಕಂಥದ್ದು ಆಗ್ತಾ ಇದೆ. ಮನೆ ಮನೆ ಮುಂದೆ ತಮಗೆ ಏನು ನಲ್ಲಿ ಮುಖಾಂತರ ನೀರು ಕೊಡ್ತಕ್ಕಂಥಾಗತ್ತೆ. ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸುವಂಥದ್ದು, ಇದು ಈ ರಾಷ್ಟ್ರ ವ್ಯಾಪದಲ್ಲಿ ರೂಪಿಸಿರ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ರಾಜ್ಯಗಳಲ್ಲೂ ನಮ್ಮದ ನಮ್ಮ ರೀತಿಯಲ್ಲಿ ಅಭಿವೃದ್ಧಿಗಳು ಆಗಿರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲ, ಸಾಧ್ಯ ಇಲ್ಲ. ಈಗ ಏನಾಗಿದೆ, ಇವತ್ತು ಮನೆಗಳ ಮುಂದೆ ತಂದು ಒಂದು ಸ್ಟ್ಯಾಂಡು, ಒಂದು ಕಾಂಕ್ರೀಟ್ ಸ್ಟ್ಯಾಂಡ್ ತರ ಮಾಡಿ ಅಲ್ಲೊಂದು ಮೀಟರ್ ಹಾಕ್ತಾರೆ, ಮೀಟರ್ ಹಾಕಿರ್ತಾರೆ ಅಂತೇಳಿ ಗಾಬರಿ ಬೀಳ್ಬೇಡಿ. ಮೀಟರ್ ಹಾಕಿದ್ದಾರೆ, ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿಯವರು ಆ ಮೀಟರ್ ಪ್ರಕಾರ ದುಡ್ಡು ತಗೋಬೇಕಾ ಬೇಡ ಅಂತಕ್ಕಂಥದ್ದು ಅದು ಮುಂದಿನ ದಿವಸಗಳಲ್ಲಿ ತೀರ್ಮಾನ ಆಗುತ್ತೆ. ನೀವು ಯಾವುದಕ್ಕೂ ಗಾಬರಿ ಆಗುವಂಥದ್ದು ಅವಶ್ಯಕತೆ ಇಲ್ಲ. ಮೀಟರ್ ಅಳವಡಿಸಿ ನಿಮ್ಮ ಮನೆ ಮುಂದೆ ಒಂದು ಸ್ಟ್ಯಾಂಡ್ ರೂಪದಲ್ಲಿ ಪೈಪು ನಿಮಗೆ ನಲ್ಲಿ ಆಗ್ತಕ್ಕಂಥ ಕೆಲಸ ಆಗುತ್ತೆ. ಆದ್ರೆ ಯಾರ್ಯಾರು ಮನೆಗಳ ಮುಂದೆ ಅಥವಾ ಯಾರ್ಯಾರ ಮನೆಗಳಲ್ಲಿ ತೊಟ್ಟಿ ಇಲ್ಲ ಅಂತಕ್ಕಂಥವ್ರು ನೀವು ಸ್ಟ್ಯಾಂಡ್ ರೀತಿಯಲ್ಲಿ ಪೈಪು ನೀವು ನಲ್ಲಿ ಹಾಕ್ಸ್ತಕ್ಕಂಥ ಕೆಲಸ ಮಾಡಿಸ್ಕೊಳ್ಳಿ. ಎಲ್ಲೆಲ್ಲಿ ಮನೆಗಳು ಅನುಕೂಲಸ್ಥರು ಚೆನ್ನಾಗಿ ಕಟ್ಕೊಂಡಿರ್ತಾರೆ, ನಿಮ್ಮ ಮನೆಗಳಲ್ಲಿ ನೀವು ತೊಟ್ಟಿ ಮಾಡ್ಕೊಂಡಿರ್ತೀರಾ, ನೀವು ಮೇಲ್ಗಡೆ ಟ್ಯಾಂಕ್ ಮಾಡ್ಕೊಂಡಿರ್ತೀರಾ ಅಥವಾ ನೇರವಾಗಿ ಪಂಪ್ ಮಾಡ್ಕೊಂಡಂಥದ್ದು ಇರ್ತದೆ.
ದಯವಿಟ್ಟು ನಿಮ್ಮ ಮನೆಗಳಿಗೆ ಅಲ್ಲೇ ನೀವು ಮೀಟ್ರ್ ಹೊರಗಡೆ ಹಾಕ್ಸ್ಕೊಂಡು ಪೈಪ್ಲೈನು ನಿಮ್ಮ ಟ್ಯಾಂಕ್ಗೂ ಮತ್ತೊಂದಕ್ಕೂ ಕನೆಕ್ಷನ್ ನೀವು ಹಾಕ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಗ್ರಾಮೀಣ ಗ್ರಾಮಗಳಲ್ಲಿ ಇವತ್ತು ರಸ್ತೆಗಳು ಬಹಳ ಕಿರಿದಾಗಿದ್ದಾವೆ. ಆ ರಸ್ತೆಗಳು ಕಿರಿದಾಗಿರ್ತಕ್ಕಂಥ ರಸ್ತೆಗಳ ಮಧ್ಯದಲ್ಲಿ ಇದೊಂದು ಸ್ಟ್ಯಾಂಡ್ ಒಂದು ಆಚೆ ಬಂತು ಅಂದ್ರೆ ಇವತ್ತು ಪ್ರತಿಯೊಂದು ಊರಲ್ಲೂ ಟ್ರ್ಯಾಕ್ಟರ್ಗಳು ಜಾಸ್ತಿ ಇದಾವೆ, ಬೇರೆ ಬೇರೆ ಸಣ್ಣ ದ್ವಿಚಕ್ರ ಮತ್ತು ನಾಲ್ಕು ಚಕ್ರದ ವಾಹನಗಳು, ಕಾರುಗಳು ಮತ್ತೊಂದು ಇವತ್ತು ಹೆಚ್ಚು ಓಡಾಟ ಇವತ್ತು ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಇವತ್ತು ಬದಲಾವಣೆಗಳನ್ನ ನಾವು ಗ್ರಾಮೀಣ ಪ್ರದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದರಿಂದ ಈ ರೀತಿಯಾದಂತ ಇವತ್ತು ಏನು ಕೆಲಸ, ಈಗ ಉದಾಹರಣೆಗೆ ಹೇಳ್ತಾ ಇದ್ರು ನನಗೆ, ಮಲ್ಮಾಚನಹಳ್ಳಿ ಗ್ರಾಮದಲ್ಲೇ ಒಂದು ಕೋಟಿ ಅರವತ್ತೇಳು ಲಕ್ಷ ಅಂತ ಹೇಳ್ತಾ ಇದ್ದಾರೆ, ಹೌದೇನ್ರಿ? ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಇವತ್ತು ಈ ಯೋಜನೆಗೆ, ಯಾಕಂದ್ರೆ ದೊಡ್ಡ ಗ್ರಾಮ ಇಷ್ಟು ಆಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೂ ಹೇಳ್ತಕ್ಕಂಥದ್ದು, ಅಕಸ್ಮಾತ್ ಯಾರಾದ್ರೂ ಸ್ವಲ್ಪ ಊರಿಂದ ಹೊರಗಡೆ ಮನೆ ಕಟ್ಕೊಂಡಿರ್ತಕ್ಕಂಥವ್ರು ಆ ಥರ ಇದ್ದಲ್ಲಿ ಜಾಸ್ತಿ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಆದ್ರೆ ಕಷ್ಟ ಆಗುತ್ತೆ. ಹತ್ರದಲ್ಲೇ ಇರ್ತಕ್ಕಂಥವ್ರದ್ದು ಏನಾದ್ರೂ ಕೈ ಬಿಟ್ಟಲ್ಲಿ ಅದನ್ನು ಕೂಡ ಸೇರಿಸ್ಬೇಕು. ಅದನ್ನು ಸೇರಿಸಿ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಸೂಚನೆ ಈಗಾಗಲೇ ಕೊಟ್ಟಿದ್ದೀವಿ. ಪ್ರತಿಯೊಂದು ಕಡೆ ಅದನ್ನು ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಇದ್ದೀವಿ. ಇದು ಇವತ್ತು ನಾನು ಆಗ್ಲೇ ತಮ್ಮ ಆರ್ನೂರಕ್ಕಿಂತ ಕಮ್ಮಿ ಇತ್ತು ಅಂತ. ಈಗ ನಾವು ಜಿಲ್ಲಾ ಮಂತ್ರಿ ಆದ ಮೇಲೆ ಗುತ್ತಿಗೆದಾರರನ್ನ ಬಹುಶಃ ಯಾರು ಇದುವರೆಗೂ ಆ ಪ್ರಯತ್ನ ಮಾಡಿರ್ಲಿಲ್ಲ. ಇಡೀ ಜಿಲ್ಲೆಯ ಗುತ್ತಿಗೆದಾರರನ್ನ ಸಭೆಯನ್ನ ಕರೆದು ಸುಮಾರು ನೂರೈವತ್ತಕ್ಕಿಂತ ಹೆಚ್ಚು ಜನ ಗುತ್ತಿಗೆದಾರರು ಪಾಲ್ಗೊಂಡ್ರು. ಅವರ ಸಮಸ್ಯೆಗಳನ್ನ ಆಲಿಸಿ ಯಾಕೆ ಅವರು ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇಲ್ಲ, ಈ ಯೋಜನೆ ಈ ವರ್ಷಕ್ಕೆ ಅಂತ್ಯ ಆಗುತ್ತೆ, ಈ ಯೋಜನೆ ಅಂತ್ಯ ಆಗ್ಲಿಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಹಿಂದೆ ಹಣ ವಾಪಸ್ ತಕೊಂಡ್ಬಿಟ್ರೆ ನಮ್ಗೆಲ್ರಿಗೂ ತೊಂದರೆ ಆಗುತ್ತೆ ಮತ್ತು ಗ್ರಾಮಗಳಲ್ಲಿ ಇಂಥ ಒಂದು ಸೌಲಭ್ಯ ಇಂದ ವಂಚಿತರಾಗ್ತೀರಿ ಅಂತ ಹೇಳಿ ಗುತ್ತಿಗೆದಾರರ ಸಭೆಯನ್ನ ಕರೆದು ನಿಮ್ಗೆ ಏನು ನೀವು ಸಮಸ್ಯೆ ಇದೆ ಅಂತ ಹೇಳಿ ಅವರನ್ನ ಕೇಳಿ ಮತ್ತು ಆ ಸಮಸ್ಯೆಗಳಿಗೆಲ್ಲ ನಾವು ಇದ್ದೀವಿ, ಧೈರ್ಯವಾಗಿ ನೀವು ಭಾಗವಹಿಸಿ, ಯಾವುದೇ ರೀತಿ ನಿಮ್ಗೆ ಕಿರುಕುಳಗಳು ಮತ್ತೊಂದು ಬೇರೆ ಬೇರೆ ರೂಪದಲ್ಲಿ ಯಾರು ನಿಮ್ಗೆ ಹಿಂಸೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಭರವಸೆ, ನಂಬಿಕೆ ಮೂಡ್ತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೆ ನಾನು ಸ್ಪಷ್ಟವಾದಂಥ ಮಾ ಭರವಸೆ ಕೊಟ್ಟ ನಂತರ ನೀವು ಆಶ್ಚರ್ಯ ಪಡ್ತೀರಾ, ಕೇವಲ ಈ ಆರು ತಿಂಗಳಲ್ಲಿ ಇನ್ನ ಕೇವಲ ನಮ್ಗೆ ಉಳಿದಿರ್ತಕ್ಕಂಥದ್ದು ಇನ್ನ ನೂರು ನೂರೈವತ್ತು ಮಾತ್ರ. ಅಲ್ಲ ರೀ, ಈಗ ಬಾಗೇಪಲ್ಲಿ ನೂರೈವತ್ತು ಬಾಕಿ ಇತ್ತಲ್ಲ, ಅಷ್ಟೇ ತಾನೆ. ಬಾಗೇಪಲ್ಲಿಯಲ್ಲಿ ಮಾತ್ರ ನೂರ ಆರು ಗ್ರಾಮಗಳದ್ದು ಮಾತ್ರ ಬಾಕಿ ಇದೆ. ಯೋಚನೆ ಮಾಡಿ, ಒಂದು ಸಾವಿರಕ್ಕಿಂತ ಹೆಚ್ಚು ಗ್ರಾಮಗಳದ್ದು ಟೆಂಡರ್ ಕರೆದಿದ್ವಿ, ಈಗ ಬರೀ ನೂರ ಆರು ಮಾತ್ರ ಬಾಕಿ ಇದೆ. ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲೇ ಇವತ್ತು ಸುಮಾರು ಮೊನ್ನೆ ಕಳೆದ ಒಂದು ತಿಂಗಳಿಂದ ಸುಮಾರು ನೂರಿಪ್ಪತ್ತು ಗ್ರಾಮಗಳಿಗೆ ಚಾಲನೆ ಕೊಟ್ಟಿದ್ವಿ. ಚುನಾವಣೆ ಮುಗಿದ ಸಮಯ ಸಮಯಕ್ಕೆ ಬರೀ ಐವತ್ತು ಅರವತ್ತು ಗ್ರಾಮ ಆಗಿತ್ತು. ಮುನ್ನೂರ ಐವತ್ತು ಗ್ರಾಮಗಳಲ್ಲಿ ಬರೀ ಐವತ್ತು ಅರವತ್ತು ಗ್ರಾಮ ಆಗಿತ್ತು. ಆದ್ರೆ ಈಗ ಕಳೆದ ಕೆಲವು ತಿಂಗಳ ಒಂದು ತಿಂಗಳ ಹಿಂದೆ ಸುಮಾರು ನೂರಿಪ್ಪತ್ತು ಗ್ರಾಮಗಳಿಗೆ ಚಾಲನೆ ಕೊಟ್ಟಿದ್ವಿ. ಇವತ್ತು ಸರಿಸುಮಾರು ನೂರ ಎಂಬತ್ತಕ್ಕಿಂತ ಇನ್ನೂರ ಇನ್ನೂರ ಮೂವತ್ತು ಇವತ್ತು ಚಾಲನೆ ಕೊಡ್ತಾ ಇದೀವಿ. ಯೋಚನೆ ಮಾಡಿ ಯಾವ ರೀತಿ ಕಾರ್ಯಕ್ರಮಗಳು ಚುನಾಯಿತ ಪ್ರತಿನಿಧಿಗಳ ಒಂದು ಜವಾಬ್ದಾರಿ ಇಂದ ನಡ್ಕೊಳ್ದೇ ಇದ್ರೆ ಯಾವ ರೀತಿ ತೊಂದರೆಗೆ ಸಿಕ್ಕಾಕೋಬಹುದು ಅಂತಕ್ಕಂಥದ್ದಕ್ಕೆ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ.
ಇರಲಿ ಹೇಳಿ ಸರ್, ಅಲ್ಲಿ ಬರಲ್ಲ.
ಚುನಾಯಿತ ಪ್ರತಿನಿಧಿಗಳು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿದ್ರೆ ಇವತ್ತು ಈ ರೀತಿ ಪ್ರಗತಿಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಸದುಪಯೋಗ ಮಾಡ್ಕೊಳ್ಳಿ. ಗ್ರಾಮಗಳಲ್ಲಿ ಈಗಾಗಲೇ ರಸ್ತೆಗಳಾಗಿದ್ದಾವೆ, ಕೆಲವು ಕಡೆ ಸಿಮೆಂಟ್ ರಸ್ತೆಗಳಿದ್ದಾವೆ. ಮಿಷಿನ್ ಅಲ್ಲಿ ಡ್ರಿಲ್ಲಿಂಗ್ ಅಲ್ಲಿ ಏನು ಬ್ಲೇಡ್ ಅಲ್ಲಿ ಸಿಮೆಂಟ್ ರಸ್ತೆ ಕಟ್ ಮಾಡ್ತಾರೆ, ಮತ್ತೆ ಅದನ್ನ ಪುನರ್ ನಿರ್ಮಾಣ ಅದನ್ನ ಪ್ಯಾಚ್ ಆಗ್ತಕ್ಕಂಥದ್ದು ಕೆಲಸ ಆಗುತ್ತೆ. ಸ್ವಲ್ಪ ಮಣ್ಣು ಏನು ಏನು ಅಲ್ಲಿ ಪೈಪ್ ಲೈನ್ ಹಾಕಿದ ಮೇಲೆ ಸ್ವಲ್ಪ ಸೆಟಲ್ಮೆಂಟ್ ಆಗಬೇಕು, ಸ್ವಲ್ಪ ಕೂತ್ಕೋಬೇಕು, ಸ್ವಲ್ಪ ದಿವಸ ಅನಾನುಕೂಲ ಆಗುತ್ತೆ, ಮನೆ ಮುಂದೆ ಸ್ವಲ್ಪ ತೊಂದರೆ ಆಗುತ್ತೆ. ಆಗಾಗ ಗುತ್ತಿಗೆದಾರರು ಕೂಡ ಅದಕ್ಕೆ ಮಣ್ಣು ಹಾಕ್ತಕ್ಕಂಥದ್ದು ಅಥವಾ ಎಮ್ ಸ್ಯಾಂಡ್ ಹಾಕಿ ಒಂದಷ್ಟು ಫಿಲಪ್ ಮಾಡ್ತಾರೆ, ಒಂದು ಬಫರ್ ಒಂದಷ್ಟು ಬೆಡ್ ಹಾಕ್ತಾರೆ, ಅದ್ರ ಮೇಲೆ ಮತ್ತೆ ಕಾಂಕ್ರೀಟ್ ಹಾಕೊಡುವಂಥ ಕೆಲಸ ಆಗುತ್ತೆ. ದಯವಿಟ್ಟು ಇದು ಸಹಕರಿಸಿ. ಯಾಕಂದ್ರೆ ಆಮೇಲೆ ಹಾಕ್ತಕ್ಕಂಥ ಪೈಪ್ ಕೂಡ ಅಷ್ಟೇ ಬಹಳ ಗುಣಮಟ್ಟದ ಪೈಪ್ ಹಾಕ್ತಾರೆ. ಬೇರೆ ನೀವು ಮಾಮೂಲಿಯಾಗಿ ನಾವು ಇದುವರೆಗೂ ಹಾಕ್ತಕ್ಕಂಥ ಪೈಪ್ಗೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ. ಇದನ್ನು ಅಳವಡಿಸ್ತಕ್ಕಂಥ ರೀತಿನೇ ಬೇರೆ ಇದೆ. ಇದೆಲ್ಲ ನೀವು ತಾವು ಗಮನಿಸ್ತೀರಾ. ದಯವಿಟ್ಟು ತಾವು ಈ ಯೋಜನೆ ಸದ್ಬಳಕೆ ಮಾಡ್ಕೋಬೇಕು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿ ಇದು ಯಶಸ್ವಿಯಾಗಿ ಅನುಷ್ಠಾನ ಆಗಬೇಕು. ಗ್ರಾಮ ಪಂಚಾಯತಿ ಸದಸ್ಯರು ಸಹಕಾರ ಕೊಡಬೇಕು, ಅಧ್ಯಕ್ಷರು ಸಹಕಾರ ಕೊಡಬೇಕು, ಪಿ ಡಿ ಒಗಳು ಸಹಕಾರ ಕೊಡಬೇಕು. ದಯವಿಟ್ಟು ಯಾವುದೇ ರೀತಿ ಸಣ್ಣ ಪುಟ್ಟ ಏನೇನೋ ಬೇರೆ ಬೇರೆ ಕಾರಣಗಳಿಗೆ ಕಿರುಕುಳ ಕೊಡ್ತಕ್ಕಂಥದ್ದು ಮಾಡಬಾರ್ದು. ಇದು ಬಹಳ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೂ ಮಾಡ್ತಾ ಇದ್ದೀನಿ. ಜೊತೆಯಲ್ಲಿ ಈ ನಲವತ್ತ ನಲವತ್ತೆಂಟು ಜನಕ್ಕೆ ಇದು ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಿಂದಿನ ಶಾಸಕರು ವಿ ಮುನಿಯಪ್ಪನವರು ಇದ್ದಾಗ ಸಂದರ್ಭದಲ್ಲಿ ಅವರು ಆಗ ಹತ್ತು ಜನಕ್ಕೆ ಇಲ್ಲಿ ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸ ಆಗಿತ್ತು.
ನಲ್ವತ್ತು.
ಆವಾಗ ಹಕ್ಕುಪತ್ರಗಳು ಪೂರ್ತಿ ರೆಡಿ ಆಗಿಲ್ಲ. ಈಗಲೂ ಇನ್ನೂ ಒಂದು ಇಪ್ಪತ್ತೈದು ಮೂವತ್ತು ಬಾಕಿ ಇರಬೇಕು. ಇನ್ನ ಇಪ್ಪತ್ತೈದು ಮೂವತ್ತು ಹಕ್ಕುಪತ್ರಗಳು ಬಾಕಿ ಇದೆ. ಇದು ಮುಂದುವರೆದ ಕಾರ್ಯಕ್ರಮ. ಇದು ಹಿಂದೆ ಏನು ಶಾಸಕರಾಗಿದ್ದಂಥ ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ ವಿ ಮುನಿಯಪ್ಪಣ್ಣವರ ಕಾಲಾವಧಿಯಲ್ಲಿ ಇದಕ್ಕೆ ಚಾಲನೆ ಕೊಟ್ಟಿದ್ರು. ಈಗ ಮತ್ತೆ ಏನು ಉಳಿದಿರ್ತಕ್ಕಂಥದ್ದನ್ನ ಈಗ ಮತ್ತೆ ಅದನ್ನ ಕೊಡ್ತಕ್ಕಂಥ ಒಂದು ಕೆಲಸ ಆಗಿದೆ. ದಯವಿಟ್ಟು ತಾವೇನು ಇವತ್ತು ನಿವೇಶನ ಪಡೆದಿದ್ದೀರಾ, ಇದರಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಹಕ್ಕುಪತ್ರ ಜೆರಾಕ್ಸ್, ಕಲರ್ ಜೆರಾಕ್ಸ್ ಒರಿಜಿನಲ್ಲು ಮೂರು ಸೆಟ್ ಇರ್ತದೆ. ಒಂದು ಸೆಟ್ಟು ನಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಇರ್ತದೆ, ಒಂದು ಸೆಟ್ಟು ಇದು ಕೊಡ್ತಾರೆ ಏನಕ್ಕೆ ನಮ್ಮ ತಹಸೀಲ್ದಾರ್ ಆಫೀಸಲ್ಲಿ ಇರ್ತದೆ, ಮತ್ತೊಂದು ಸೆಟ್ಟು ಬ್ಯಾಂಕ್ ಪಂಚಾಯತಿ ಕೊಡ್ತಾರೆ. ಹದಿನೈದು ವರ್ಷ ತಾವು ಇದನ್ನ ಪರಭಾರೆ ಮಾಡಬಾರ್ದು.
ಅಂದ್ರೆ ಮಾರಾಟ ಮಾಡಬಾರ್ದು ಅನ್ನೋ ಒಂದು ಒಂದು ಷರತ್ತಿನ ಒಳಪಟ್ಟು ಇವತ್ತು ಇದನ್ನ ಹಕ್ಕುಪತ್ರಗಳನ್ನ ಕೊಡುವಂತ ಕೆಲಸ. ಅದಕ್ಕೆ ನಿಮ್ಗೆ ಕೈಗೆ ಒರಿಜಿನಲ್ ಹಕ್ಕುಪತ್ರ ಕೊಟ್ಟಿಲ್ಲ. ಒರಿಜಿನಲ್ ಹಕ್ಕುಪತ್ರ ಕೊಟ್ಟರೆ ನೀವು ಬೇರೆಯವ್ರಿಗೆ ಯಾರಿಗಾದ್ರೂ ನಿಮ್ಗೆ ಏನು ಕಷ್ಟ ಬಂದಾಗ, ಮತ್ತೊಂದು ಬಂದಾಗ, ಬೇರೆ ಒಂದು ಸಮಸ್ಯೆ ಬಂದಾಗ ಮಾರ್ಕೋಬಾರ್ದು, ಮಾರ್ಕೊಳ್ತೀರಾ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಆ ಒಂದು ಒಂದು ಕ್ರಮ ತೆಗೆದುಕೊಂಡಿದ್ದಾರೆ. ಅದರಿಂದ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಇವತ್ತು ಗ್ರಾಮಗಳಲ್ಲಿ ಬೇಡಿಕೆಗಳು ಬಹಳಷ್ಟಿದಾವೆ, ಮನೆಗಳ ನಿವೇಶನ ಬೇಕು ಅಂತ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಆದ್ರೆ ಜಾಗ ಇವತ್ತು ಸಿಗೋದು ಬಹಳ ವಿರಳ ಆಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಂತೂ ವಿಶೇಷವಾಗಿ ನಮ್ಮ ಕಂದಾಯ ಅಧಿಕಾರಿಗಳು ಅಥವಾ ಹಿಂದಿನ ಜಿಲ್ಲಾಧಿಕಾರಿಗಳ ಮತ್ತು ಆಡಳಿತ ಮಾಡಿರ್ತಕ್ಕಂಥ ರಾಜಕೀಯ ನಾಯಕರು ಹಿಂದೆ ಜಿಲ್ಲಾ ಮಟ್ಟದಲ್ಲಿ ಜವಾಬ್ದಾರಿಯಾಗಿ ನಡ್ಕೊಂಡಿದ್ರೆ ನಮ್ಗೆ ಇನ್ನೊಂದಷ್ಟು ಜಾಗ ಉಳಿದಿರೋದು. ಇರುವಂಥ ಜಾಗವನ್ನೆಲ್ಲ ಇವತ್ತು ಡೀಮ್ಡ್ ಫಾರೆಸ್ಟ್ ಅಂತೇಳಿ, ಪರಿಭಾವಿತ ಅರಣ್ಯ ಅಂತೇಳಿ ಎಲ್ಲ ಕೊಟ್ಬಿಟ್ಟು ಇವತ್ತು ನಾವು ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಜಾಗ ಇಲ್ದಿರ ಇವತ್ತು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನ ದಯವಿಟ್ಟು ಮುಂದಿನ ದಿನಗಳಲ್ಲಿ ತಮಗೆ ಬೇರೆ ಒಂದು ಯೋಜನೆಗಳಲ್ಲಿ ತಮಗೆ ಮನೆಗಳು ಆಗ್ತಕ್ಕಂಥದ್ದು ಅವಕಾಶ ಆಗುತ್ತೆ ಪಂಚಾಯಿತಿಯಲ್ಲಿ. ಆ ಸಂದರ್ಭದಲ್ಲಿ ತಾವು ಮನೆ ನಿರ್ಮಾಣ ಮಾಡಿಕೊಂಡು ತಾವು ತಮ್ಮ ಗೌರವಯುತವಾದಂಥ ಜೀವನ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಒಂದು ಗ್ಯಾರಂಟಿಗೆ ಚಾಲನೆ ಕೊಟ್ಟಿದ್ದೀವಿ. ಈ ತಿಂಗಳು ಹನ್ನೆರಡನೇ ತಾರೀಕಿನ ಕೆಲವೇ ದಿನಗಳಿದಾವೆ. ಹನ್ನೆರಡನೇ ತಾರೀಕಿಗೆ ಯಾರು ಇವತ್ತು ಪದವಿ ಮತ್ತು ಡಿಪ್ಲೊಮೊ ಓದಿರ್ತಕ್ಕಂಥವ್ರು ನಿರುದ್ಯೋಗಿಗಳಿರ್ತಾರೆ, ಆರು ತಿಂಗಳಾದ್ರೂ ಉದ್ಯೋಗ ಸಿಕ್ಕಿರಲ್ಲ ಅಂಥವ್ರಿಗೆ ಪದವಿ ಪಡೆ ಓದಿರ್ತಕ್ಕಂಥವ್ರಿಗೆ ತಿಂಗಳಿಗೆ ಮೂರು ಸಾವಿರ, ಡಿಪ್ಲೊಮೊ ಓದಿರ್ತಕ್ಕಂಥವ್ರಿಗೆ ಸಾವಿರದ ಐನೂರು ರೂಪಾಯಿ ರೀತಿಯಲ್ಲಿ ಕೊಡುವಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ನೋಂದಣಿ ಮಾಡ್ತಾ ಇದ್ದಾರೆ. ಸುಮಾರು ನಿನ್ನೆವರೆಗೂ ಸರಿಸುಮಾರು ಐವತ್ತು ಸಾವಿರದವರೆಗೂ ನೋಂದಣಿ ಆಗಿದೆ. ನಮ್ಮ ನಿರೀಕ್ಷೆ ಐದು ಲಕ್ಷಕ್ಕಿಂತ ಹೆಚ್ಚು ನಿರುದ್ಯೋಗಿ ಯುವಕರು ಇದ್ದಾರೆ ಈ ರಾಜ್ಯದಲ್ಲಿ ಅಂತಕ್ಕಂಥದ್ದು. ಅದರಿಂದ ತಮ್ಮ ಗ್ರಾಮದಲ್ಲೂ ಅಷ್ಟೇ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವರ್ಷದಲ್ಲಿ ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಪದವಿ ಅಥವಾ ಡಿಪ್ಲೊಮೊ ಪಡೆದಿರ್ತಕ್ಕಂಥ ಅವರಿಗೆ ಆರು ತಿಂಗಳ ಆದ್ರೂ ಕೂಡ, ಪದವಿ ಪಡೆದು ಆರು ತಿಂಗಳಾದ್ರೂ ಕೂಡ ಉದ್ಯೋಗ ಲಭಿಸದೇ ಇದ್ದ ಪಕ್ಷದಲ್ಲಿ ತಾವು ಈ ಯೋಜನೆಗೆ ಅರ್ಹರಾಗ್ತೀರಾ. ಎರಡು ವರ್ಷದವರೆಗೂ ತಮಗೆ ಈ ಯೋಜನೆಯಲ್ಲಿ ನಿಮಗೆ ಪ್ರತಿ ತಿಂಗಳು ದುಡ್ಡು ಕೊಡುವಂಥದ್ದಾಗುತ್ತೆ. ಅಷ್ಟು ಸಮಯದಲ್ಲಿ ತಾವು ಉದ್ಯೋಗವನ್ನ ಪಡಿತಕ್ಕಂಥ ಒಂದು ಪ್ರಯತ್ನಗಳು ತಾವು ಒಂದು ನೆಮ್ಮದಿಯಾಗಿ ತಮ್ಮ ಪೋಷಕರ ಮೇಲೆ ಇನ್ನೊಬ್ಬರ ಮೇಲೆ ಹೆಚ್ಚು ಅವಲಂಬಿತವಾಗದಿರಾ ತಾವು ಇದಕ್ಕೆ ಈ ಪ್ರಯತ್ನಗಳು ಮುಂದುವರಿಸಲಿ ಅಂತಕ್ಕಂಥ ನಿಟ್ಟಿನಲ್ಲಿ ನಿಮಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಉದ್ದೇಶದಿಂದ ಈ ರೀತಿ ಒಂದು ಕಾರ್ಯಕ್ರಮ ರೂಪಿಸಿದೀವಿ. ಈಗಾಗಲೇ ತಮಗೆ ಗೊತ್ತಿದೆ, ಬಸ್ನಲ್ಲಿ ಓಡಾಡ್ತಾ ಇದ್ದೀರಮ್ಮ, ಏನ್ ಶಬ್ದ ಇಲ್ಲ ಹಂಗಾರೆ ಬಸ್ ಬರಲ್ಲ.
ಇವತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇವತ್ತು ತಮಗೆ ಗೊತ್ತಿದೆ, ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಮ್ಮ? ಯಾರಿಗೆ ಬರ್ತಾ ಇಲ್ಲ ಹೇಳಿ? ಒಂದು ಹತ್ತು ಸಾವಿರ, ಒಂದು ಹತ್ತು ಲಕ್ಷ ಜನಕ್ಕೆ ಇವತ್ತಿಗೂ ಬರ್ತಾ ಇಲ್ಲ. ಹತ್ತು ಸಾವಿರ ಅಲ್ಲ, ಹತ್ತು ಲಕ್ಷ ಜನಕ್ಕೂ ಬರ್ತಾ ಇಲ್ಲ. ಅವರ ದಾಖಲೆಗಳನ್ನ ಸರಿಯಾದ ರೀತಿಯಲ್ಲಿ ಕೊಡುವಂತ ಕೆಲಸ ಆಗ್ಬೇಕಾಗತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ತಮ್ಮ ದಾಖಲೆಗಳನ್ನ ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನರಿಗೆ ನಾವು ನಿಗದಿ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಒಂದು ಕೋಟಿ ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಈ ಯೋಜನೆ ತಲುಪಿರ್ತಕ್ಕಂಥದ್ದಾಗಿದೆ. ಇದ್ರ ಜೊತೆಗೆ ಗೃಹ ಜ್ಯೋತಿ ಕರೆಂಟು ದುಡ್ಡು ಕಟ್ತಾ ಇದ್ದೀರಾ? ಫ್ರೀ ಆಗಿದೆಯಮ್ಮ? ಫ್ರೀ ಆಗಿದೆಯಾ ಇಲ್ಲ? ಗಟ್ಟಿಯಾಗಿ ಹೇಳ್ಬೇಕು. ನೀವು ಗಟ್ಟಿಯಾಗಿ ಹೇಳಿದ್ರೆ ಕ್ಯಾನ್ಸಲ್ ಮಾಡಿಸ್ಕೊಳ್ಳೋಣ. ಇವತ್ತು ಕರೆಂಟ್ ಕೂಡ ಫ್ರೀ ಆಗುವಂತ ಕೆಲಸ ಆಗಿದೆ. ಈ ರೀತಿಯಾಗಿ ಮತ್ತೆ ಪ್ರತಿ ಇವತ್ತು ರೇಷನ್ ಕಾರ್ಡ್ಗೆ ಇರ್ತಕ್ಕಂಥ ಅವರಿಗೆ ಇವತ್ತು ಐದು ಕೆ ಜಿ ಜೊತೆಗೆ ಇವತ್ತು ನೂರ ಎಪ್ಪತ್ತು ರೂಪಾಯಿ ಒಬ್ಬ ಮನುಷ್ಯರಿಗೆ, ಒಂದು ಮನೆಯಲ್ಲಿ ನಾಲ್ಕು ಐದು ಜನ ಇದ್ರೆ ನೂರ ಎಪ್ಪತ್ತು ಇಂಟು ಐದು ಜನ, ಅದು ದುಡ್ಡು ಬರ್ತಾ ಇದೆಯಲ್ಲಮ್ಮ? ಗಂಡಸರು ಕೊಟ್ಬಿಡ್ತಾ ಇದ್ದೀರಾ ದುಡ್ಡು? ಆ ಯಾರಿಗೂ ಬರ್ತಾ ಇಲ್ಲ? ಅಂಕಿ ಅಂಶ ಇದೆಯಪ್ಪ, ನೀನ್ ಬರ್ತಾ ಇಲ್ಲ, ನೀನ್ ನಿನಗ್ ಕೊಡ್ತಾ ಇಲ್ಲ ಅಷ್ಟೇ. ಈಗ ಕೇಳಿದ್ದಾರೆ ಹೆಂಗಸರಿಗೆ ದುಡ್ಡು ಯಾರ ಕೈ ಕೊಡ್ತಾ ಇದ್ದೀರಂತ. ಅದರಿಂದ ಈಗ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸಿ ಇವತ್ತು ಜನರಿಗೆ ಮುಟ್ಟುವಂತ ಕೆಲಸ ಆಗ್ತಾ ಇದೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಇವತ್ತು ಹೆಚ್ಚು ಇಲ್ಲಿ ರೇಷ್ಮೆಗೆ ಆದ್ಯತೆ ಇರ್ತಕ್ಕಂಥ ಒಂದು ಕ್ಷೇತ್ರ. ಇಲ್ಲಿ ಹೈಟೆಕ್ ರೇಷ್ಮೆ ಮಾರ್ಕೆಟ್ ಮಾಡಬೇಕು ಅಂತ ಬಹಳ ವರ್ಷಗಳಿಂದ ಅದು ಬರ್ತಾನೆ ಇತ್ತು, ಆದರೆ ಅದಕ್ಕೆ ಕಾರ್ಯರೂಪಕ್ಕೆ ಬರುವಂಥದ್ದಾಗಲಿಲ್ಲ. ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಸುಮಾರು ಎಪ್ಪತ್ತೈದು ಕೋಟಿಗೆ ಇಲ್ಲಿ ರೇಷ್ಮೆ ಮಾರ್ಕೆಟ್, ಹೈಟೆಕ್ ರೇಷ್ಮೆ ಮಾರ್ಕೆಟ್ ಆಗಬೇಕು ಅಂತಕ್ಕಂಥದ್ದು ಘೋಷಣೆ ಮಾಡಿದ್ರು. ಅದನ್ನ ಆದಷ್ಟು ಬೇಗ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒತ್ತಡ ಇತ್ತು. ಸ್ಥಳೀಯ ಶಾಸಕರು ಕೂಡ ಬಹಳಷ್ಟು ನಮಗೆ ಸಹಕಾರವನ್ನು ಕೊಟ್ಟು ಈ ಸರ್ಕಾರದ, ನಮ್ಮ ಸರ್ಕಾರದ ಕಾರ್ಯಕ್ರಮ ಅನುಷ್ಠಾನ ಆಗೋದಕ್ಕೆ ಅವರು ಕೂಡ ಈ ಜಾಗ ಕೊಡಿಸುವಂಥದ್ದಕ್ಕೆ ನಗರದ ಸಮೀಪದಲ್ಲೇ ಹನುಮಂತಪುರ ಅಲ್ಲ ತಾನೆ, ಹನುಮಂತಪುರದ ಸರ್ವೆ ನಂಬರಲ್ಲಿ ಜಾಗ ಕೊಡಿಸುವಂಥದ್ದಕ್ಕೆ ಅವರು ಕೂಡ ಬಹಳಷ್ಟು ಅಲ್ಲಿ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಟ್ರು. ಇವತ್ತು ಅದರ ಯೋಜನೆ ಈಗಾಗಲೇ ಎಸ್ಟಿಮೇಟ್ ಆಗ್ತಾ ಇದೆ, ಸದ್ಯದಲ್ಲೇ ಟೆಂಡರ್ ಆಗುತ್ತೆ. ಅದು ಸುಮಾರು ಒಟ್ಟು ನೂರ ಅರವತ್ತೈದರಿಂದ ನೂರ ಎಪ್ಪತ್ತು ಕೋಟಿ ಆಗುತ್ತೆ. ಈಗ ಪ್ರಾರಂಭದಲ್ಲಿ ಇಷ್ಟು ಪ್ರಾರಂಭ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಹಣ ಒದಗಿಸ್ಕೊಡುವಂಥದ್ದಕ್ಕೆ ನಾವು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ. ಸನ್ಮಾನ್ಯ ನಮ್ಮ ರೇಷ್ಮೆ ಸಚಿವರು ವೆಂಕಟೇಶ್ ಅವರು ಕೂಡ ಮತ್ತೆ ನನಗೂ ಹೇಳಿದ್ರು, ಬೇಗ ನೀನು ಒಂದು ಮಾತು ಹೇಳಪ್ಪ ಸಿ ಎಮ್ಗೆ ಮತ್ತೆ ದುಡ್ಡು ಕೊಡ್ಲಿ ಅಂತ. ಅದರಿಂದ ಇದು ಬೇಗ ಶುರುವಾಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇದು ಕೂಡ ಆಗ್ತಾ ಇದೆ. ಮತ್ತೆ ಶಿಡ್ಲಘಟ್ಟ ನಗರದಲ್ಲಿ ಸುಮಾರು ಒಳಚರಂಡಿ ವ್ಯವಸ್ಥೆ ಬಹಳ ಹಿಂದೆ ಆಗಿತ್ತು, ಬಹಳಷ್ಟು ಇನ್ನ ಬಾಕಿ ಇದೆ, ಬಹಳ ಸ್ವಲ್ಪ ಅವ್ಯವಸ್ಥೆ ಆಗಿದೆ ಅಲ್ಲಿ. ಅದಕ್ಕೆ ಕೂಡ ಈಗ ಮೂವತ್ತು ಕೋಟಿ ರೂಪಾಯಿ ನಮ್ಮ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ನಮ್ಮ ಬೈರತಿ ಸುರೇಶ್ ಅವರಿಗೆ ನಾವು ವಿನಂತಿ ಮಾಡ್ಕೊಂಡ್ವಿ. ಶಾಸಕರು ನಮ್ಮ ಗಮನಕ್ಕೆ ತಂದಿದ್ರು. ಇವನ್ನೆಲ್ಲ ಮಾಡಿ ಸುಮಾರು ಮೂವತ್ತು ಕೋಟಿ ರೂಪಾಯಿ ಇವತ್ತು ಚಿಂತಾಮಣಿಗೆ ನಲವತ್ತು ಕೋಟಿ, ಶಿಡ್ಲಘಟ್ಟಕ್ಕೆ ಮೂವತ್ತು ಕೋಟಿ, ಚಿಕ್ಕಬಳ್ಳಾಪುರಕ್ಕೆ ಮೂವತ್ತು ಕೋಟಿ, ಈ ರೀತಿಯಾಗಿ ಇದನ್ನೆಲ್ಲ ಮಾಡುವಂತ ಕೆಲಸ ಆಗಿದೆ. ಮತ್ತು ಬಹಳ ದಿವಸದಿಂದ ನಾನು ನೋಡ್ತಾ ಇದ್ದೆ ಪತ್ರಿಕೆಗಳಲ್ಲಿ ಬಹಳಷ್ಟು ಜನ ನಮ್ಮ ದಲಿತ ಸಂಘಟನೆಗಳು ಶಿಡ್ಲಘಟ್ಟದಲ್ಲಿ ಅಂಬೇಡ್ಕರ್ ಭವನ ಆಗ್ಬೇಕು ಅಂತಕ್ಕಂಥದ್ದಕ್ಕೆ ಬಹಳಷ್ಟು ಹೋರಾಟಗಳನ್ನ ಮಾಡಿದ್ರು. ಈಗ ನಿನ್ನೆ ನಾವೊಂದು ಸಭೆ ಮಾಡಿದ್ವಿ ನಗರೋತ್ಥಾನ ಯೋಜನೆಯಲ್ಲಿ. ಇವತ್ತು ಆ, ಶಾಸಕರು ಕೂಡ ಬಹಳಷ್ಟು ಮುತುವರ್ಜಿ ವಹಿಸಿ ನಮ್ಮ ನಗರೋತ್ಥಾನ ಯೋಜನೆಯಲ್ಲಿ ನಾಲ್ಕೂವರೆ ಕೋಟಿ ರೂಪಾಯಿ ಬೇರೆ ಕಾರ್ಯಕ್ರಮಗಳಿಗೆ ಇದ್ದಂಥದ್ದನ್ನು ಅದಕ್ಕೆ ಕೊಡಬೇಕು ಅಂತ ವಿನಂತಿ ಮಾಡಿಕೊಂಡ್ರು. ಜಿಲ್ಲಾ ಮಂತ್ರಿಯಾಗಿ, ಜಿಲ್ಲಾ ಸಮಿತಿಯ ಅಧ್ಯಕ್ಷನಾಗಿ ನಾವು ಇದು ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಿನ್ನೆ ಅದನ್ನು ಕೂಡ ರಾಜ್ಯಕ್ಕೆ, ರಾಜ್ಯ ಮಟ್ಟದ ಸಮಿತಿಗೆ, ಯಾಕಂದ್ರೆ ನಾವು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಸಮಿತಿಗೆ ಹೋಗುತ್ತೆ, ಅಲ್ಲಿ ನಮ್ಮ ಪೌರಾಡಳಿತ ಸಚಿವರು ಅಧ್ಯಕ್ಷರಿರ್ತಾರೆ. ಅಲ್ಲಿಗೆ ನಾವು ಈಗ ಅದನ್ನ ಪ್ರಸ್ತಾವನೆ ಕಳಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಅವರು ಬಹಳ ದೊಡ್ಡದಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ದಾರೆ. ಈಗ ಅದಕ್ಕೆ ನಾಲ್ಕು ಕೋಟಿ ಐವತ್ತಾರು ಲಕ್ಷ ಅಂತ ಕಾಣ್ತದೆ. ನಾಲ್ಕು ಕೋಟಿ ಐವತ್ತಾರು ಲಕ್ಷ ನಿನ್ನೆ ನಾವು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಈ ರೀತಿ ಹಲವಾರು ಕೆಲಸಗಳು. ಇವತ್ತಿಷ್ಟೇ ಉದ್ದೇಶ. ಇವತ್ತು ರಾಜಕಾರಣ ಮತ್ತೊಂದು ರಾಜಕೀಯ ಇವೆಲ್ಲ ಬೇರೆ, ಆದರೆ ನನಗೆ ಇಲ್ಲಿ ಶಿಡ್ಲಘಟ್ಟದಲ್ಲಿ ಬಹಳ ವಿಶೇಷವಾದಂಥ ನನಗೆ ಸಂಪರ್ಕ. ಯಾಕಂದ್ರೆ ಅದು ರಾಜಕಾರಣ ಆ ರೀತಿ ಹತ್ತು ವರ್ಷಗಳಲ್ಲಿ, ಹತ್ತು ಹದಿನೈದು ವರ್ಷಗಳಲ್ಲಿ ಬಹಳಷ್ಟು ಕಂಡಿರ್ತಕ್ಕಂಥವನಾಗಿ ನನಗೆ ಇಲ್ಲಿ ಎರಡು ಕಡೆಯವರು ನನಗೆ ಬಹಳಷ್ಟು ಜನ ಎಲ್ಲ ಪರಿಚಯ ಇರುವಂಥವ್ರು. ಎರಡು ಕಡೆ ಅಂದ್ರೆ ರಾಜಕೀಯವಾಗಿ ಎರಡು ಕಡೆ ಗುಂಪಿನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ನನಗೆ ಬಹುತೇಕ ಮುಖಂಡರು, ಎಲ್ಲರೂ ಅಂತ ಸಾಮಾನ್ಯ ಕಾರ್ಯಕರ್ತರು ಮುಖ ಮತದಾರರು ಅಲ್ಲದೆ ಇದ್ರು ಕೂಡ ಮುಖಂಡರ ಮಟ್ಟದಲ್ಲಿ ನನಗೆ ಎಲ್ಲರೂ ಬಹುತೇಕ ಪರಿಚಯ ಇರ್ತಕ್ಕಂಥವ್ರಾದ್ರಿಂದ ಇವತ್ತು ನಾನು ಈ ಒಂದು ಅವಕಾಶ ನನಗೆ ದೇವರು ಒದಗಿಸ್ಕೊಟ್ಟಿದ್ದಾರೆ. ನನ್ನ ಚಿಂತಾಮಣಿ ಮತದಾರರು ನನ್ನನ್ನು ಮತ್ತೆ ಹತ್ತು ವರ್ಷಗಳ ನಂತರ ಶಾಸಕನಾಗಿ ಹೆಚ್ಚಿನ ಬಹುಮತದಿಂದ ಆಯ್ಕೆ ಮಾಡಿಕೊಟ್ಟು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ಇವತ್ತು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ನನ್ನ ನಿಲ್ಲಿಸಿದ್ದಾರೆ. ಇವತ್ತು ಈ ಅವಕಾಶವನ್ನ ಸದ್ಬಳಕೆ ಮಾಡ್ಕೋಬೇಕು. ನಾವು ಬಹಳಷ್ಟು ಸಂದರ್ಭದಲ್ಲಿ ಮಾತಾಡ್ತಾ ಇರ್ತೀವಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ನಮ್ಮ ಜಿಲ್ಲೆಗಳಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ, ಯಾರು ಗಮನ ಕೊಡ್ಲಿಲ್ಲ ಅಂತಕ್ಕಂಥ ಮಾತನ್ನ ಬಹಳಷ್ಟು ಸಂದರ್ಭದಲ್ಲಿ ನಾವು ಮಾತಾಡಿದ್ದೀವಿ. ಇವೆಲ್ಲ ನನಗೆ ನೆನಪಿದೆ. ಅದರಿಂದ ಪಕ್ಷಗಳು, ರಾಜಕೀಯ ಅವರ ಸಿದ್ಧಾಂತ ಅಥವಾ ಅವರ ಇದು ನಿಲುವುಗಳು ಬೇರೆ ಇದ್ರು ಕೂಡ ಜಿಲ್ಲೆ ಜಿಲ್ಲೆಯ ಒಟ್ಟಾರೆ ಜಿಲ್ಲೆಯ ಅಭಿವೃದ್ಧಿಗಾಗಿ ನಾವು ಒಬ್ಬ ನಾನು ಒಬ್ಬ ಜಿಲ್ಲಾ ಮಂತ್ರಿಯಾಗಿ ಪ್ರಾಮಾಣಿಕವಾದಂಥ ಪ್ರಯತ್ನ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಆಗ್ಬೇಕು, ಆಗ್ಬೇಕಾದಂಥ ಕೆಲಸಗಳಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಮತ್ತೊಂದು ಇಲ್ಲಿ ಬೇಡಿಕೆ ಇದೆ, ಚಿಕ್ಕಬಳ್ಳಾ ಶಿಡ್ಲಘಟ್ಟ ನಗರಕ್ಕೆ ಅಲ್ಲಿ ಒಂದು ಕೆರೆ, ದೊಡ್ಡ ಕೆರೆ ಇದೆ. ಏನ್ ಕೆರೆ ಅದು?
ರಾಮ ಸಮುದ್ರ ಕೆರೆ, ಈಗ ಎಚ್ ಎನ್ ವ್ಯಾಲಿಯಲ್ಲಿ ಅಲ್ಲಿಗೆ ನೀರು ಹರಿಸುವಂಥದ್ದಿತ್ತು, ಅದನ್ನ ನಾವು ಹೇಳಿದ್ದೀವಿ. ಅದಕ್ಕೆ ಎಚ್ ಎನ್ ವ್ಯಾಲಿ ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರನ್ನು ಅದಕ್ಕೆ ಬಿಡಬಾರ್ದು ಅಂತ ಹೇಳಿದ್ದೀವಿ, ಅದು ತಪ್ಪಿಸಬೇಕು ಅಂತ ಹೇಳಿದ್ದೀವಿ. ರಾಮಚಂದ್ರ ಕೆರೆಯಿಂದ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟಕ್ಕೆ ನೀರು ತರಬೇಕು ಅಂತಕ್ಕಂಥದ್ದು ಬಹಳ ದಿವಸಗಳಿಂದ ಇತ್ತು ಅಂತ ಕಾಣುತ್ತೆ. ರವಿ ಅವರು ಹೇಳಿದ್ದಾರೆ, ನಾನು ಸಂಬಂಧಪಟ್ಟವ್ರ ಜೊತೆನೂ ಚರ್ಚೆ ಮಾಡಿದ್ದೀವಿ. ನೋಡೋಣ, ಮುಂದಿನ ದಿನಗಳಲ್ಲಿ ಅದಕ್ಕೆ ಸುಮಾರು ನೂರ ಇಪ್ಪತ್ತು ಕೋಟಿಗಿಂತ ಹೆಚ್ಚು ದುಡ್ಡು ಬೇಕಾಗುತ್ತೆ. ಅದನ್ನ ಯಾವ ರೀತಿ ಒದಗಿಸ್ಲಿಕ್ಕೆ ಮುಂದಿನ ಏನೋ ದಿನಗಳಲ್ಲಿ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ. ಈ ರೀತಿ ಏನೇನೋ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ, ಯಾಕಂದ್ರೆ ಬಹಳಷ್ಟು ಕೆಲಸಗಳನ್ನ ಮಾಡುವಂಥದ್ದಕ್ಕೆ ಶಾಸಕರು ಇರ್ತಾರೆ. ಅವ್ರಿಗೆ ಇವತ್ತು ತಾವೆಲ್ಲರೂ ಆಯ್ಕೆ ಮಾಡ್ಕೊಂಡಿದ್ದೀರಾ ಶಾಸಕರಾಗಿ, ಅವ್ರು ಮಾಡುವಂಥದ್ದು ಇರ್ತದೆ. ಆದ್ರೆ ಅವರನ್ನ ಮೀರಿ ಆಗ್ತಕ್ಕಂಥದ್ದು ಸರ್ಕಾರದಿಂದ ಆಗ್ತಕ್ಕಂಥ ಕೆಲಸಗಳಿಗೆ ನಾವು ಪಕ್ಷ ಭೇದವನ್ನ ಮರೆತು ನಾವು ಈ ಒಂದು ಜಿಲ್ಲೆಯ ಒಟ್ಟಾರೆ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನನ್ನ ಸಹಕಾರ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಬಹಳ ಆತ್ಮೀಯ ಆತ್ಮೀಯ ಆತ್ಮೀಯವಾಗಿ ಬಹಳ ಪ್ರೀತಿಯಿಂದ ಬರಮಾಡ್ಕೊಂಡಿದ್ದೀರಾ. ನಾನು ರಾಜಕೀಯ ವೇದಿಕೆಯಲ್ಲಿ ಇವತ್ತೇ ನಾನು ಇಲ್ಲಿ ಬಂದು ಮಾತಾಡ್ತಾ ಇರುವಂಥದ್ದು. ಬಹಳಷ್ಟು ಬೇರೆ ಕಾರ್ಯಕ್ರಮಗಳಿಗೆ ನಮ್ಮ ಬೈರೇಗೌಡನವ್ರ ಮನೆಗೆ ಬಂದು ಹೋಗ್ತಾ ಇದ್ವಿ, ಆದರೆ ರಾಜಕೀಯವಾಗಿ ಇಲ್ಲಿ ಬಂದು ಮಾತಾಡ್ತಾ ಇರುವಂಥದ್ದು ಇದೇ ಪ್ರಥಮ.